ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಈ ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ MB Lokesh ಮಾಡುವ ನಮಸ್ಕಾರಗಳು. ಆದ್ಮೇಲೆ ನಾವು ದಿನನಿತ್ಯದ ಬದುಕಲ್ಲಿ ಏರುಪೇರಿನ ಈ ಜೀವನವನ್ನು ಅನುಭವಿಸ್ತಾ ಇರ್ತೀವಿ. ಒಂದು ದಿನ ಇದ್ದಂತಹ ಮನಸ್ಸು, ಒಂದು ದಿನ ಇದ್ದಂತಹ ಜೀವನ ಮತ್ತೊಂದು ದಿನಕ್ಕೆ ಹಲವಾರು ಬದಲಾವಣೆಯನ್ನು ಕಾಣುವುದನ್ನು ನಾವು ಕಂಡಿದ್ದೀವಿ. ಆದರೆ ಎಷ್ಟೇ ನೋವು ನಲಿವಿರಲಿ, ಯಾವುದೇ ಉನ್ನತ ಹುದ್ದೆ ಇರಲಿ, ಸೋತಾಗ ಯಾವುದೇ ರೀತಿಯ ಒಂದು ಇದಕ್ಕೂ ಜಗ್ಗದನೆ, ಅಂದರೆ ಯಾವುದೇ ಒಂದು ಆತಂಕಕ್ಕೆ ಒಳಗಾಗದಂತೆಯೇ, ಗೆದ್ದಾಗ ಬೀಗದಂತೆಯೇ ಈ ಒಂದು ಸಣ್ಣ ತಳಮಟ್ಟದಿಂದ ಸ್ಥಳೀಯ ಸಂಸ್ಥೆ ಚುನಾವಣೆಯಿಂದ ದೇಶದ ಪ್ರಧಾನಮಂತ್ರಿಯಂಥ ಒಂದು ದೊಡ್ಡ ಹುದ್ದೆಗೆ ಹೋಗುವುದು ಅಷ್ಟು ಸುಲಭದ ಮಾತಲ್ಲ. ಈ ವಿಚಾರ ಹೇಳಿದಕ್ಕೆ ನಿಮಗೆ ಆಗಲೇ ಗೊತ್ತಾಗ್ತಾ ಇದೆ ಯಾರ ಬಗ್ಗೆ ಲೋಕೇಶ್ ಅವರು ಹೇಳ್ತಾ ಇದ್ದಾರೆ ಅಂತ. ಅದೇ ಬೇರೆ ಯಾರೂ ಅಲ್ಲ, ಹರದನಹಳ್ಳಿ ದೊಡ್ಡೇಗೌಡರ ಮಗ ಅಂತ ದೇವೇಗೌಡರ ಬಗ್ಗೆ. ನಿಜಕ್ಕೂ ನಿನ್ನೆ ಮೊನ್ನೆ ಅಂದರೆ ಇತ್ತೀಚಿನ ಒಂದು 2 ದಿವಸದ ಹಿಂದೆ ಅವರು ಗೌರವಾನ್ವಿತ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರಿಗೆ ಒಂದು ಪತ್ರವನ್ನು ಬರೆದು ಪ್ರಶಂಸಿಸುವುದರ ಮೂಲಕ ಸಾರ್ವಜನಿಕ ಬದುಕಲ್ಲಿ ಯಾವ ರೀತಿ ಒಬ್ಬ ವ್ಯಕ್ತಿ ಬದುಕಬೇಕು ಅಂತ, ಯಾವ ರೀತಿ ಒಂದು ವೇಳೆ ಜಯ ಸಿಕ್ಕಲಿ, ಸಿಗ್ತಾನೆ ಇರಲಿ, ಸೋಲಿರಲಿ, ಗೆಲುವಿರಲಿ, ಯಾವುದಕ್ಕೂ ಅಂಜದಂತೆಯೇ ದೇಶದ ಒಂದು ಒಳತಿಗಾಗಿ ಕೆಲಸ ಮಾಡ್ತಕ್ಕಂಥವ್ರು, ದೇಶದ ವಿಚಾರವಾಗಿ ಯಾವ ರೀತಿ ಒಂದು ಮಾರ್ಗದರ್ಶನ ಕೊಡಬೇಕು ಅಂತ ಏನಾರ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅಂದ್ಕೊಂಡ್ರೆ ಅದಕ್ಕೆ ದೇವೇಗೌಡರ ದೊಡ್ಡ ಉದಾಹರಣೆ. ಎಂಥ ಸಂದರ್ಭ, ಎಂಥ ಕಠಿಣ ಸಂದರ್ಭ. ನಿಜಕ್ಕೂ ಇದನ್ನು ಆ ದೇವರು ಕೊಟ್ಟಂಥ ಒಂದು ಉಡುಗೊರೆ ಅಂತ ಹೇಳ್ಬೋದು ದೇವೇಗೌಡರಿಗೆ. ಅಷ್ಟು ಶಕ್ತಿ, ಯುಕ್ತಿ, ಮಾನಸಿಕ ಸ್ಥೈರ್ಯ ನಿಜಕ್ಕೂ ಅತ್ಯದ್ಭುತ. ಅದು ದೈವದತ್ತವಾಗಿ ಹೊಂದಿರತಕ್ಕಂಥದ್ದು ಅಂತ ಹೇಳ್ಬೋದು. ನಿಜ ವೀಕ್ಷಕರೇ, ಈ ಮಾತು ಸತ್ಯ. ಮೊನ್ನೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಜಪಾನ್, ಚೈನಾ ಹಲವು ದೇಶಗಳಿಗೆ ಭೇಟಿ ಕೊಟ್ಟರು. ಅದನ್ನು ಯಾವ ರೀತಿ ಅವರು ಭೇಟಿ ಕೊಟ್ಟರು, ಅಲ್ಲಿ ಏನೆಲ್ಲ ಆಯಿತು ಅಂತ ಇಂಥ ಒಂದು ಸಂದರ್ಭದಲ್ಲೂ, ಅಂದರೆ ಅವರ ಮನೆಯ ಒಳಗಡೆ ಆ ಕುಟುಂಬದಲ್ಲೇ ಅತ್ಯಂತ ಕಠಿಣ ಒಂದು ಪರಿಸ್ಥಿತಿ ಎದುರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲೂ ಸಹ ಸಾರ್ವಜನಿಕ ಜೀವನದಲ್ಲಿ ಎದೆಗುಂದದೆ ದೇಶದ ವಿಚಾರವಾಗಿ ಒಂದು ದೇಶದ ಅಂದರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಒಂದು ಸಲಹೆ ಹಾಗೂ ಪ್ರಶಂಸನೀಯ ನುಡಿಗಳನ್ನ ನುಡಿತಾರೆ ಅಂತಂದರೆ ಅದು ದೇವೇಗೌಡರು ಬಿಟ್ಟರೆ ಈ ಜಗತ್ತಿನಲ್ಲಿ ಇನ್ಯಾರಿಗಿದೆ ಆಗತ್ತು. 92 ಕಳೆದು 93 ಸಮೀಪಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಎಷ್ಟು ದಶಕಗಳ ಕಾಲ ಅವರು ರಾಜಕಾರಣದಲ್ಲಿದ್ದರೂ ಸಹ ಸೋಲು ಗೆಲುವನ್ನು ಯಾವುದನ್ನೂ ಲೆಕ್ಕಿಸದಂತೆ, ಅದರಲ್ಲೂ ಸೋತಾಗ ಅವರು ಹೋರಾಟ ನಿಜಕ್ಕೂ ಅತ್ಯದ್ಭುತ. ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ದೇವೇಗೌಡರ ಜೀವನವನ್ನು ಕುರಿತು ಪಠ್ಯಪುಸ್ತಕದಲ್ಲಿ, ಅಂದರೆ ವಿದ್ಯಾರ್ಥಿಗಳು ಬರ್ತಕ್ಕಂಥ ಒಂದು ಸ್ಥಳೀಯ ಅಂದರೆ 1, 2, 3ನೇ ತರಗತಿ ಸ್ಟಾರ್ಟ್ ಆದ ತಕ್ಷಣವೇ ಪ್ರೈಮರಿ ಸ್ಕೂಲ್ನಿಂದ ಹಿಡಿದು ಕಾಲೇಜಿನವರೆಗೂ ಸಹ ಅವರದೇ ಆದಂಥ ಒಂದು ಅಧ್ಯಯನ ಇಡಬೇಕು. ಏಕೆ ಅಂದರೆ ಈ ಮುಗದೇ ಹೋಯಿತು ಜೀವನ ಇಷ್ಟೇ ಅಂತ ಯಾರ ಒಂದು ನೆಗೆಟಿವ್ ಥಾಟ್ಸ್ಗೆ ಹೋಗಿದರೆ ಅವರು ದೇವೇಗೌಡರ ಇತಿಹಾಸವನ್ನು ಓದಿದ್ರೆ ನಿಜಕ್ಕೂ ರೋಮಾಂಚನಕಾರಿ. ಆ ಹುಡುಗರುಗಳು ಸ್ಥಳೀಯ ಮಟ್ಟದಲ್ಲಿ ಅಂದರೆ ಚಿಕ್ಕ ಏಜ್ನಿಂದ ದೊಡ್ಡ ಏಜಿನವ್ರಿಗೆ ಯಂಗ್ ಏಜ್ನಲ್ಲೂ ಸಹ ತಮ್ಮ ಬೌದ್ಧಿಕ ಸಾಮರ್ಥ್ಯವನ್ನು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಮೆಂಟಲಿ ಅಂದರೆ ಒಂದು ಬುದ್ಧಿಮತ್ತೆ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ದೇವೇಗೌಡರ ಇತಿಹಾಸವನ್ನು ರಾಜ್ಯ ಹಾಗೂ ರಾಷ್ಟ್ರೀಯ ಅಂದರೆ ಕೇಂದ್ರ ಸರ್ಕಾರ ತಮ್ಮ ಪಠ್ಯಪುಸ್ತಕಗಳಲ್ಲಿ ಪ್ರೈಮರಿ, ಹೈಸ್ಕೂಲು, ಕಾಲೇಜುಗಳಲ್ಲಿ ಇಡಬೇಕು ಅಂತ ಈ ಮೂಲಕ ನಮ್ಮದೇ ಅಂತಲ್ಲ, ಹಲವಾರು ಜನರ ಸಾರ್ವಜನಿಕರ ಒಂದು ಆಸೆ ಆಕಾಂಕ್ಷೆಯಾಗಿದೆ. ನೋಡಿ, ಮೊನ್ನೆ ಮೊನ್ನೆ ಪತ್ರ ಬರೆದ್ರು, ಬರೆದು ನೋಡಿ 93 ವಯಸ್ಸು, 92 ಮುಗೀತು, ಇನ್ನೇನಪ್ಪ ಏನಿಲ್ಲಿ 70 ವರ್ಷ ಆದೇಟ್ಗೆ ಅಳ್ಳೋ ಮುಳ್ಳೋ ಅನ್ನೋಂಗೆ ಆಡ್ತಾರೆ. ಆದರೆ ದೇವೇಗೌಡರು ಈ ಪ್ರಪಂಚದಲ್ಲಿಯೇ ಒಬ್ಬ ಮಾಜಿ ಪ್ರಧಾನಮಂತ್ರಿಯೊಬ್ಬರು ರೈತರ ಬಗ್ಗೆ ಕಾಳಜಿಯನ್ನು ಇಟ್ಟು, ದೇಶದ ಬಗ್ಗೆ, ರಾಜ್ಯದ ಬಗ್ಗೆ ಕಾಳಜಿಯನ್ನು ಇಟ್ಟು ಪ್ರಶಂಸನೀಯ ಮಾತುಗಳನ್ನು ಆಡ್ತಾ ಸದನದಲ್ಲಿ ಅದರ ಬಗ್ಗೆ ವಿಸ್ತೃತವಾದ ಒಂದು ಗಮನವನ್ನು ಸೆಳೀತಾರೆ ಅಂತಂದರೆ ಅದು ಅವ್ರಿಗೆ ಆ ದೇವರೇ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಯುಕ್ತಿ ಇರ್ಬೋದು. ಇಲ್ಲಿ ಪಕ್ಷ ಪರವನ್ನು ನಮ್ಮ ಯುವಕರುಗಳು ಈ ಯೂಟ್ಯೂಬ್ ಚಾನಲ್ ಮಾಡ್ತಾರಲ್ಲ, ನಾನು ನೋಡಿದ್ದೀನಿ. ಅಂದರೆ ತಮ್ಮ ತಮ್ಮ ನಾಯಕರ ಬಗ್ಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ಕೊಳ್ತೀರಿ, ಪ್ರಶಂಸನೀಯ ಮಾತಾಡ್ತೀರಿ, ಅದು ನಿಮಗೆ ಇರತಕ್ಕಂಥ ಅಭಿಮಾನ. ಆದರೆ ಪಕ್ಷಾತೀತವಾಗಿ ಯಾವುದೇ ರಾಜಕೀಯ ಸೇರ್ದೇ ಇದ್ದರೂ ಸಹ ದೇವೇಗೌಡರ ಇತಿಹಾಸವನ್ನು ನಿಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದು ಪ್ರಶಂಸನೀಯ ಒಂದು ಅವರು ಬಂದಂಥ ನಡೆದು ಬಂದಂಥ ಒಂದು ದಾರಿಯನ್ನು ತಳಮಟ್ಟದ ಜನಕ್ಕೆ ತೋರಿಸ್ಕೊಡ್ಬೇಕು ಅಂತ ಈ ಮೂಲಕ ಪ್ರಾರ್ಥನೆಯನ್ನು, ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಇದೊಂದು ಕೋರಿಕೆ ಅಂತ ತಿಳ್ಕೊಳ್ಳಿ. ನೀವು ಇಲ್ಲಿ ಬಂದಂತಕ್ಕಂಥದ್ದನ್ನು ತೋರಿಸೋದ್ರಿಂದ, ನಿಮ್ಮ ನಾಯಕರುಗಳು ತೋರಿಸೋದ್ರಿಂದ, ಆದರೆ ಅವರ ಜೊತೆಗೆ ಇವ್ರ ಇತಿಹಾಸವನ್ನು ಪಕ್ಷಾತೀತವಾಗಿ ದೇವೇಗೌಡರನ್ನ ಒಂದು ಇತಿಹಾಸನ ಎಲ್ಲ ಒಂದು ಮಾಧ್ಯಮ ಮಿತ್ರರು, ಅದೇ ರೀತಿ ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸುವಂತಹ ರಾಜಕೀಯದ ಬಗ್ಗೆ ವಿಶ್ಲೇಷಣೆ ಮಾಡ್ತಕ್ಕಂಥವ್ರು ದೇವೇಗೌಡರ ಇತಿಹಾಸವನ್ನು ಒಮ್ಮೆ ಜನತೆಗೆ ತಿಳಿಸಿ.
ಮೊನ್ನೆ ಬರೆದಂಥ ಒಂದು ಪತ್ರ, ಗೌಡರ ಮನೆಯಲ್ಲಿ ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲೂ ಸಹ ಸಾಮಾಜಿಕ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ಕೊಳ್ದಂತಾನೆ ಪ್ರಧಾನಮಂತ್ರಿಯವರಿಗೆ ಪತ್ರ ಬರೆದು ಪ್ರಧಾನಮಂತ್ರಿ ಅಂತವರು ದೇವೇಗೌಡರ ಬಗ್ಗೆ ಪ್ರಶಂಸನೀಯ ಮಾತುಗಳಾಡ್ತಾರೆ ಅಂತಂದರೆ ಇದು ಅಷ್ಟು ಸುಲಭದ ಮಾತಲ್ಲ. ಹೆಚ್ಚು ಕಡಿಮೆ ದೇವೇಗೌಡರು ಈ ದೇಶದಲ್ಲಿ, ರಾಜ್ಯದಲ್ಲಿ ಅವರ ಮುತ್ತಾತನಿಂದ ಹಿಡಿದು, ಅಂದರೆ ತಾತನಿಂದ ಹಿಡಿದು ಮೊಮ್ಮಕ್ಕಳ ಜೊತೆಲೂ ಸಹ ರಾಜಕಾರಣ ಮಾಡ್ತವ್ರೆ ಅಂದರೆ ಇದು ದೇವರು ಕೊಟ್ಟಿರ್ತಕ್ಕಂಥ, ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು. ನಿಜಕ್ಕೂ ನಾನು ಫಸ್ಟು ಪತ್ರಿಕೆಯನ್ನು ಓಪನ್ ಮಾಡಿದಾಗ, ಯುವಕರೇ ನೀವು ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ದೀರಾ, ಈ ಮಹಾನಾಯಕನ ಇತಿಹಾಸವನ್ನು ಅಭ್ಯಾಸ ಮಾಡಿ ಅಂತ 1, 2, 3 ಪುಟಗಳು ಹಿಂಗೆ ಸಂಚಿಕೆಯನ್ನು ಬರೀತಿದ್ದೆ. ನಿಜಕ್ಕೂ ಅದು ಎಲ್ಲರೂ ಸಹ ಪ್ರಶಂಸನೀಯ ಮಾತುಗಳಾಡೋರು, ತುಂಬ ಚೆನ್ನಾಗಿದೆ ಎಪಿಸೋಡು, ಅದೇ ರೀತಿ ಬರೀಬೇಕು ಅಂತ ಇವತ್ತು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಈ ನಮ್ಮ ಗೌರವಾನ್ವಿತ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರವರ ಒಂದು ಆದರ್ಶ, ಅವರ ಒಂದು ಹೋರಾಟ, ಅವರು ನಡೆದು ಬಂದಂಥ ಚಳುವಳಿ, ಅವರು ನಡೆದು ಬಂದಂಥ ರಾಜಕೀಯ ಒಂದು ನೋವು ನಲಿವುಗಳ ದಿನಗಳನ್ನ ನಿಜವಾಗ್ಲೂ ಎಲ್ಲರೂ ಸಹ ಸಾರ್ವಜನಿಕರಿಗೆ ಗೊತ್ತಾಗೋ ರೀತಿ, ನಮ್ಮ ಸರ್ಕಾರಗಳು ಸಹ ವಿದ್ಯಾರ್ಥಿಗಳಿಗೆ ಗೊತ್ತಾಗೋ ರೀತಿ ಪಾಠ ಪ್ರವಚನಗಳಲ್ಲಿ ಇವರ ವಿಚಾರವಾಗಿ ಮುಖ್ಯ ವಿಚಾರವಾಗಿ ಸೇರಿಸಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿ ಈ ಇಳಿ ವಯಸ್ಸಿನಲ್ಲೂ ಸಹ ಪತ್ರ ಬರೆದು ದೇಶದ ಬಗ್ಗೆ ಜಗತ್ತಿನ ಗಮನವನ್ನು ಸೆಳೀತಾ ಇರ್ತಕ್ಕಂತಹ ಗೌರವಾನ್ವಿತ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರಿಗೆ ದೇವೇಗೌಡರೇ ಸಾಕ್ಷಿ ಅಂತ ಹೇಳ್ತಾ ಈ ನನ್ನ ಈ ಒಂದು ಸಣ್ಣ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಆತ್ಮೀಯರೇ, ನೀವು ಯೂಟ್ಯೂಬ್ ಚಾನಲ್ @ಜನತಾ ಪರಿವಾರ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇನ್ನೂ ಒಂದು ಹೊಸ ಹೊಸ ಬಗ್ಗೆ ವಿಚಾರವಾಗಿ ಒಂದು ವಿಶ್ಲೇಷಣೆ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು. Good bye.